Hello friends, ತಮಗೆಲ್ಲರಿಗೂ ಕೂಡ Dnyanakashi Academyಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಒಂಬತ್ತನೇ ತರಗತಿಯ ತ್ರಿಭುಜಗಳು ಚಾಪ್ಟರ್ಗೆ ಸಂಬಂಧಿಸಿದ exercise seven point ತ್ರೀಯನ್ನು ಹಿಂದಿನ ಎರಡು ಪ್ರಶ್ನೆಗಳನ್ನು ನೋಡಿದ್ವಿ ಹಿಂದಿನ ಒಂದು ತರಗತಿಯಲ್ಲಿ. ಇವಾಗ ಮುಂದುವರೆದು ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇವಾಗ ಮೂರನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿಯ ಎರಡು ಬಾಹುಗಳಾದ ಎ ಬಿ ಮತ್ತು ಬಿ ಸಿ ಹಾಗೂ ಮಧ್ಯರೇಖೆ ಎ ಎಂಗಳು ಕ್ರಮವಾಗಿ ತ್ರಿಭುಜ ಪಿ ಕ್ಯೂ ಆರ್ ಮತ್ತು ಪಿ ಕ್ಯೂ ಆರ್ನ ಪಿ ಕ್ಯೂ ಮತ್ತು ಕ್ಯೂ ಆರ್ ಹಾಗೂ ಮಧ್ಯರೇಖೆ ಪಿ ಎನ್ಗೆ ಸಮವಾಗಿರ್ ಸಮವಾಗಿದೆ. ಈ ಒಂದು ಚಿತ್ರವನ್ನು ಗಮನಿಸಿದಾಗ ಮೊದಲೇದಾಗಿ ಸಾಧನೆ ಮಾಡಬೇಕಾಗಿರೋದು ತ್ರಿಭುಜ ಎ ಬಿ ಎಂ ಸರ್ವಸಮ ತ್ರಿಭುಜ ಪಿ ಕ್ಯೂ ಎನ್. ನೆಕ್ಸ್ಟ್ ಎರಡನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಪಿ ಕ್ಯೂ ಆರ್ ಎಂದು ತೋರಿಸಿ ಎನ್ನುವಂಥದ್ದು ಪ್ರಶ್ನೆಯಾಗಿದೆ. ಓಕೆ, ಇವಾಗ ಪರಿಹಾರವನ್ನು ನೋಡೋಣ. ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಎ ಬಿಗೆ ಪಿ ಕ್ಯೂ ಸಮವಾಗಿದೆ, ಎ ಬಿಗೆ ಪಿ ಕ್ಯೂ ಸಮವಾಗಿದೆ, ಬಿ ಸಿಗೆ ಕ್ಯೂ ಆರ್ ಸಮವಾಗಿದೆ. ಅದೇ ರೀತಿಯಾಗಿ ಪಿ ಎಂ ಪಿ ಎಮ್ಗೆ ಪಿ ಎನ್ ಸಮವಾಗಿದೆ. ಹಾಗಾದರೆ ಮೊದಲೇದಾಗಿ ಎ ಬಿ ಎಂ ಸರ್ವಸಮ ಪಿ ಕ್ಯೂ ಎನ್ ಅಂತ ಸಾಧನೆಯನ್ನು ಮಾಡಬೇಕಾಗಿದೆ. ಹಾಗಾದರೆ ಇವಾಗ ಬಿ ಸಿ ಎ ಎಂ ಎನ್ನುವಂಥದ್ದು ಬಿ ಸಿಯನ್ನು ಸಮವಾಗಿ ಅರ್ಧಿಸ್ತಾ ಇದೆ. ಅದೇ ರೀತಿಯಾಗಿ ಪಿ ಎನ್ ಎನ್ನುವಂಥದ್ದು ಕ್ಯೂ ಆರನ್ನು ಸಮವಾಗಿ ಅರ್ಧಿಸ್ತಾ ಇದೆ. ಯಾಕಂದರೆ ಪಿ ಎನ್ ಮತ್ತು ಎ ಎನ್ಗಳು ಮಧ್ಯರೇಖೆಗಳಾಗಿವೆ. ಆದ್ದರಿಂದ ಬಿ ಸಿಯನ್ನು ನಾವು ಬಿ ಎಮ್ಮನ್ನು ಬಿ ಸಿ ಅರ್ಧ ಆಗಿರುತ್ತೆ, ಬಿ ಎಮ್ ಎನ್ನುವಂಥದ್ದು ಬಿ ಸಿ ಅರ್ಧ ಆಗಿರುತ್ತೆ, ಅದನ್ನು one by two B C ಅಂತ ಬರಿಬೇಕು, ಈಕ್ವಲ್ ಟು ಬಿ ಎಮ್. ಅದೇ ರೀತಿಯಾಗಿ one by two Q R equals to Q N. Okay, ಹಾಗಾದರೆ ಇವಾಗ B C equals to Q R ಆಗಿದೆ, ದತ್ತದಲ್ಲಿ ಕೊಟ್ಟಿದ್ದಾರೆ. ಆದ್ದರಿಂದ one by two B C equal to one by two Q R ಅಂತಂದಾಗ B M is equal to Q N ಆಗಿರುತ್ತೆ. B M B M is equal to Q N ಆಗಿರುತ್ತೆ. ಆದ್ದರಿಂದ ತ್ರಿಭುಜ ಎ ಬಿ ಎಂ ತ್ರಿಭುಜ ಪಿ ಕ್ಯೂ ಎನ್ ಎರಡರಲ್ಲಿಯೂ ಕೂಡ B M is equal to Q N ಅಂತಾದರೆ ಈ ಎರಡು ತ್ರಿಭುಜಗಳು ಬಾಹು ಬಾಹು ಬಾಹು, ಅದೇ ರೀತಿಯಾಗಿ ಬಾಹು ಬಾಹು ಬಾಹು, ಈ ಎರಡು ತ್ರಿಭುಜಗಳು ಬಾಹು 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 ಸರ್ವ ಸರ್ವಸಮತೆಯ ನಿಯಮವನ್ನು ಹೊಂದಿರೋದ್ರಿಂದ ಎರಡು ತ್ರಿಭುಜಗಳು ಕೂಡ ಸರ್ವಸಮ ಅಂತ ನಾವಿಲ್ಲಿ ಹೇಳ್ಬೋದು. ನೆಕ್ಸ್ಟ್ ಎರಡನೇ ಒಂದು ಪರಿಹಾರವನ್ನು ನೋಡ್ತಾ ಹೋಗೋಣ. ಎರಡು ಪರಿಹಾರದಲ್ಲಿ ಏನಂತ ಕೇಳಿದ್ರೆ ತ್ರಿಭುಜ ಎ ಬಿ ಸಿ ಮತ್ತು ಪಿ ಕ್ಯೂ ಆರ್ಗಳು ಸರ್ವಸಮ ಅಂತ ನಾವಿಲ್ಲಿ ಸಾಧನೆಯನ್ನು ಮಾಡಬೇಕು. ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಪಿ ಕ್ಯೂ ಆರ್ ಎರಡು ಕೂಡ ಸರ್ವಸಮ ಅಂತ ಅನ್ಬೇಕಾದ್ರೆ ಎ ಬಿಗೆ equal to P Q, A B equal to P Q ಸಮವಾಗಿದೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಬಿ ಸಿಗೆ ಕ್ಯೂ ಆರ್ ಸಮವಾಗಿದೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾರೆ. ಆದ್ದರಿಂದ ತ್ರಿಭು ಆ್ಯಂಗಲ್ ಎ ಬಿ ಎಂ Tribhuja angle A B M angle P Q N ಎರಡು ಕೂಡ ಸಮವಾಗಿರ್ತವೆ. ಯಾಕಂದರೆ ಸಮರೂಪ ತ್ರಿಭುಜದ ಅನುರೂಪ ಭಾಗಗಳು ಸಮನಾಗಿರ್ತವೆ. ಆದ್ದರಿಂದ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಪಿ ಕ್ಯೂ ಆರ್ಗಳು ಸರ್ವಸಮ. ಇದು ಬಾಹು ಕೋನ ಬಾಹು, ಬಾಹು ಕೋನ ಬಾಹು, ಬಾಹು ಕೋನ ಬಾಹು ಸರ್ವಸಮತೆಯ ನಿಯಮವನ್ನು ಈ ಎರಡು ತ್ರಿಭುಜಗಳು ಹೊಂದಿರೋದ್ರಿಂದ ಎಸ್ ಎ ಎಸ್ ಸರ್ವಸಮತೆ ನಿರ್ಧಾರಕ ಗುಣವನ್ನು ಈ ಎರಡು ತ್ರಿಭುಜಗಳು ಹೊಂದಿದ್ದಾವೆ. ನಾಲ್ಕನೇ ಪ್ರಶ್ನೆ, ಬಿ ಮತ್ತು ಸಿ ಎಫ್ಗಳು ತ್ರಿಭುಜ ಎ ಬಿ ಸಿಯ ಸಮ ಎತ್ತರಗಳಾಗಿವೆ. ಆದ್ದರಿಂದ ಲಂಬಕೋನ ಕರ್ಣ ಬಾಹು ಸರ್ವಸಮತೆಯ ನಿಯಮವನ್ನು ಬಳಸಿ ಎ ಬಿ ಸಿ ಒಂದು ಸಮದ್ವಿಬಾಹು ತ್ರಿಭುಜ ಎಂದು ಸಾಧಿಸಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆಗೆ ಪರಿಹಾರವನ್ನು ನೋಡಬೇಕಾದ್ರೆ ತ್ರಿಭುಜ ಎ ಬಿ ಸಿಯಲ್ಲಿ ಸಿ ಎಫ್ ಮತ್ತು ಬಿ ಇಗಳು ಲಂ ಏನಾಗಿವೆ, ಅಲ್ಟಿಟ್ಯೂಡ್ ಅಂದರೆ ಎತ್ತರಗಳಾಗಿವೆ. ಇದನ್ನು ದತ್ತದಲ್ಲಿ ಕೊಟ್ಟಿದ್ದಾರೆ. ಬಿ ಇ ಸಿ ಎಫ್ಗಳು ಸಮ ಎತ್ತರಗಳಾಗಿವೆ. ಆದ್ದರಿಂದ ತ್ರಿಭುಜ A E C, Tribhuja A E C, Tribhuja A E Tribhuja B E C, Tribhuja C F B ಈ ಎರಡು ತ್ರಿಭುಜಗಳಲ್ಲಿ ನಾವು ನೋಡಿದಾಗ angle B E C angle B E C is equal to angle C F B ಎರಡು ಕೂಡ ಲಂಬಕೋನ ಎರಡು ಕೂಡ ಲಂಬಕೋನಗಳಾಗಿವೆ. ಆದ್ದರಿಂದ B C is equal to C B ಆಗಿರುತ್ತೆ. B C equal to C B ಆಗಿರುತ್ತೆ. ಈ ಎರಡು ತ್ರಿಭುಜಗಳಿಗೆ ಬಿ ಸಿ ಎನ್ನುವಂಥದ್ದು ಸಾಮಾನ್ಯ ಬಾಹು ಆಗಿರುತ್ತೆ. ಅದೇ ರೀತಿಯಾಗಿ B E is equal to C F ಕೂಡ ಈ ಎರಡು ತ್ರಿಭುಜಗಳಿಗೆ ಸಾಮಾನ್ಯ ಬಾಹು ಅಥವಾ ಸಮ ಎತ್ತರಗಳನ್ನು ಹೊಂದಿದ್ದಾವೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾರೆ. ಆದ್ದರಿಂದ ಆದ್ದರಿಂದ ಬಿ ಇ ಸಿ ತ್ರಿಭುಜ ಬಿ ಇ ಸಿ ತ್ರಿಭುಜ ಸಿ ಎಫ್ ಬಿ ಎರಡು ಕೂಡ ಲಂಬಕೋನ, ನೋಡಿ ಲಂಬಕೋನವನ್ನು ಹೊಂದಿದ್ದಾವೆ. ಈ ಎರಡು ತ್ರಿಭುಜದ ಕರ್ಣಗಳು ಯಾವ ಆಗಿರ್ತವೆ? ಬಿ ಸಿಯು ಎರಡು ತ್ರಿಭುಜದ ಸಾಮಾನ್ಯ ಬಾಹು ಕರ್ಣ ಆಗಿದೆ ಮತ್ತು ಬಾಹು. ಓಕೆ, ಈ ಎರಡು ಬಾಹುಗಳು ಲಂಬಕೋನ ವಿಕರ್ಣ ಬಾಹು ಸರ್ವಸಮತೆ ನಿಯಮವನ್ನು ಹೊಂದಿದೆ. ಅದೇ ರೀತಿಯಾಗಿ ಆ್ಯಂಗಲ್ ಬಿಗೆ ಆ್ಯಂಗಲ್ ಸಿ ಕೂಡ ಸಮವಾಗಿರ್ತದೆ, ಯಾಕಂದರೆ ಸಮರೂಪ ತ್ರಿಭುಜದ ಅನುರೂಪ ಭಾಗಗಳು ಸಮವಾಗಿರ್ತದೆ. ಆದ್ದರಿಂದ A B equal to A C ಆಗಿರುತ್ತೆ ಇದು, ಯಾಕಂದರೆ ಸಮದ್ವಿಬಾಹು ತ್ರಿಭುಜದ ಅನುರೂಪ ಕೋನಗಳು ಸಮನಾಗಿರೋದ್ರಿಂದ ಅನುರೂಪ ಬಾಹುಗಳು ಕೂಡ ಸಮನಾಗಿರಬೇಕು. ಆದ್ದರಿಂದ ಎ ಬಿ ಸಿ ಒಂದು ಸಮದ್ವಿಬಾಹು ತ್ರಿಭುಜ ಆಗಿದೆ.
ಐದನೇ ಪ್ರಶ್ನೆ, ಸಮದ್ವಿಬಾಹು ತ್ರಿಭುಜದ ಎ ಬಿ ಸಿಯಲ್ಲಿ A B equals to A C ಆದರೆ angle B equals to angle C ಎಂದು ತೋರಿಸಲು A B perpendicular B ಸಿಯನ್ನು ಎಳೆಯಿರಿ. ಇವಾಗ ತ್ರಿಭುಜ ಎ ಬಿ ಸಿಯಲ್ಲಿ A B equal to A C ಆದರೆ angle B equal to angle C ಅಂತ ತೋರಿಸಲು ನಮಗೆ A B is perpendicular B B ಸಿಯನ್ನು ರಚನೆ ಮಾಡಿಕೊಂಡು ಈ ಒಂದು ಸಾಧನೆಯನ್ನು ಮಾಡಿ ಅನ್ನುವಂಥದ್ದು ಪ್ರಶ್ನೆಯಾಗಿದೆ. ಓಕೆ, ಇವಾಗ ತ್ರಿಭುಜ ಎ ಬಿ ಸಿ ಒಂದು ಸಮದ್ವಿಬಾಹು ತ್ರಿಭುಜ ಆಗಿದೆ. ಇಲ್ಲಿ A B is perpendicular B C ಎನ್ನುವಂಥದ್ದನ್ನು ರಚನೆ ಮಾಡ್ಕೊಳ್ಳಿ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದರು. ಅದೇ ರೀತಿಯಾಗಿ ತ್ರಿಭುಜ ಎ ಬಿ ಪಿ ಮತ್ತು ಎ ಸಿ ಪಿಗಳು ಸಮರೂಪ ಅಥವಾ ಸರ್ವಸಮತೆ ಲಂಬಕೋನ ವಿಕರ್ಣ ಬಾಹು ಸಮರೂಪತೆಯನ್ನು ಹೊಂದಿದೆ. ಆದ್ದರಿಂದ ಆ್ಯಂಗಲ್ ಎ ಪಿ ಬಿ ಮತ್ತು ಆ್ಯಂಗಲ್ ಎ ಪಿ ಸಿಗಳು ಎರಡು ತೊಂಬತ್ತು ಡಿಗ್ರಿ ಆಗಿವೆ. ಎ ಪಿ ಎನ್ನುವಂಥದ್ದು ಬಿ ಸಿಯ ಲಂಬಾರ್ಧಕವಾಗಿದೆ. ಆದ್ದರಿಂದ A B is equal to A C ದತ್ತದಲ್ಲಿ ಕೊಟ್ಟಿದ್ದಾರೆ. ಎ ಪಿ ಎನ್ನುವಂಥದ್ದು ಈ ಎರಡು ತ್ರಿಭುಜಗಳಿಗೆ ಸಾಮಾನ್ಯ ಬಾಹುವಾಗಿದೆ. ಆದ್ದರಿಂದ ತ್ರಿಭುಜ ಎ ಪಿ ಬಿ ಸರ್ವಸಮ ತ್ರಿಭುಜ A C P, Tribhuja A B P ಸರ್ವಸಮ Tribhuja A C P ಆಗಿದೆ. ಆದ್ದರಿಂದ angle B is equal to angle C ಆಗಿದೆ. ಯಾಕಂದರೆ ಸಮರೂಪ ತ್ರಿಭುಜದ ಅನುರೂಪ ಕೋನಗಳು ಅಥವಾ ಅನುರೂಪ ಭಾಗಗಳು ಸಮನಾಗಿ ಇರೋದ್ರಿಂದ angle B is equal to angle C ಆಗಿದೆ. ಇವಾಗ ದತ್ತದಲ್ಲಿ ಕೊಟ್ಟಿದ್ದಾರೆ ಸಮದ್ವಿಬಾಹು ತ್ರಿಭುಜದ ಅನುರೂಪ ಬಾಹು ಬಾ ಅನುರೂಪ ಬಾಹುಗಳು ಸಮನಾಗಿದ್ದರೆ ಅನುರೂಪ ಕೋನಗಳು ಏನಾಗಿರಬೇಕು? ಸಮನಾಗಿರಬೇಕು. ಆದ್ದರಿಂದ angle B is equal to angle C ಆಗಿದೆ. ಸಮರೂಪ ತ್ರಿಭುಜದ ಅನುರೂಪ ಭಾಗಗಳು ಸಮನಾಗಿರೋದ್ರಿಂದ angle B equal to angle C. Okay friends, ತ್ರಿಭುಜಗಳು ಚಾಪ್ಟರ್ಗೆ ಸಂಬಂಧಿಸಿದ ಎಕ್ಸಸೈಸ್ ಸೆವೆನ್ ಪಾಯಿಂಟ್ ತ್ರೀಯ ಪ್ರಶ್ನೋತ್ತರಗಳು ಈ ರೀತಿಯಾಗಿದ್ದವು. ಮುಂದಿನ ಒಂದು ಕ್ಲಾಸ್ನಲ್ಲಿ ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಮುಂದಿನ ಒಂದು ಕಾನ್ಸೆಪ್ಟನ್ನು ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. ಇನ್ನೂವರೆಗೂ ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.